ಎಲ್ಲರಿಗೂ ನಮಸ್ತೆ. ನಾನು ಇಂದು ನಿಮಗೆ ದ್ವೇಷ ಎಂಬ ವಿಷಕಾರಿ ಬೀಜ ಹೃದಯದಲ್ಲಿ ಬಿತ್ತಿದಾಗ ಏನಾಗುತ್ತದೆ ಎಂಬುದನ್ನು ಒಂದು ಕಥೆಯ ಮೂಲಕ ಹೇಳಲು ಬಯಸುತ್ತೇನೆ. ಕಥೆಯ ಹೆಸರು ದ್ವೇಷ ಬಿತ್ತಿದ ಬೀಜಗಳು. ಈ ಎಲ್ಲ ಕಥೆಗಳು ಕಾಲ್ಪನೆಯ ಜಗತ್ತಿನಲ್ಲಿ ಹುಟ್ಟಿಕೊಂಡವು. ಇಲ್ಲಿ ಬರುವ ಪಾತ್ರಗಳು, ಸನ್ನಿವೇಶಗಳು, ಹೆಸರುಗಳು, ಪ್ರಾಣಿಗಳು ಮತ್ತು ಪಕ್ಷಿಗಳು ಎಲ್ಲವೂ ಕಾಲ್ಪನಿಕವಾಗಿವೆ. ಈ ಕಥೆಗಳು ಕೇವಲ ಮನೋರಂಜನೆಗಾಗಿ ಮತ್ತು ಯಾವುದೇ ನಿಜ ಜೀವನದ ಘಟನೆ ಅಥವಾ ವ್ಯಕ್ತಿಗೆ ಸಂಬಂಧಿಸಿಲ್ಲ. ಒಬ್ಬ ದಕ್ಷ ಅಧಿಕಾರಿಯ ಕತೆ ಇದು. ಮನುಷ್ಯನ ಗುಣಗಳು ಹೇಗೆ ವ್ಯಕ್ತಿಗಳ ನಡುವೆ ವ್ಯತ್ಯಾಸವನ್ನು ತರುತ್ತವೆ ಎಂಬುದನ್ನು ಈ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳಬಹುದು. ಕಥೆಯಲ್ಲಿನ ಪ್ರಮುಖ ಪಾತ್ರಧಾರಿಯಾಗಿರುವ ಈ ಮಹಿಳೆ ತನ್ನ ಜೀವನದ ಸವಾಲುಗಳನ್ನು ಹೇಗೆ ಎದುರಿಸುತ್ತಾಳೆ ಎಂಬುದನ್ನು ಚಿತ್ರಿಸಲಾಗಿದೆ. ಕತೆ ಶುರು ಮಾಡುವ. ಗೋವಿಂದಪುರ ಎಂಬ ಸುಂದರ ಹಳ್ಳಿ ತನ್ನ ಶಾಂತಿ ಮತ್ತು ಸಹಜತೆಗೆ ಹೆಸರಾಗಿತ್ತು. ಆದರೆ ಅಲ್ಲಿ ನಡೆದ ಒಂದು ಘಟನೆ ಈ ಹಳ್ಳಿಯ ಸೌಮ್ಯತೆಯನ್ನು ಹಾಳು ಮಾಡಿತು. ಒಂದು ರಾತ್ರಿ ಹಳ್ಳಿಯ ಅರಣ್ಯ ಪ್ರದೇಶದ ಬಡಾವಣೆಯಲ್ಲಿ ವೃದ್ಧರಾದ ಕೃಷ್ಣಮೂರ್ತಿ ಅವರ ಶವ ಪತ್ತೆಯಾಯಿತು. ಈ ಘಟನೆ ಎಲ್ಲರಿಗೂ ನಿಗೂಢವಾಗಿ ತೋರಿತು, ಏಕೆಂದರೆ ಅವರಿಗೆ ಶತ್ರುಗಳು ಯಾರೂ ಇರಲಿಲ್ಲ. ಕೃಷ್ಣಮೂರ್ತಿ ಅವರನ್ನು ಕೊಲ್ಲುವ ಮುನ್ನ ಕೊಲೆಗಾರರು ಅವನ ಹತ್ತಿರ ಇದ್ದ ಒಡವೆ, ಹಣ, ಪರ್ಸ್ ಕಳವು ಮಾಡಿದ್ದರು. ಮೈ ಮೇಲೆ ಬೆರಳು ಚಿಹ್ನೆಗಳು ಕಂಡು ಬಂದರೂ ಅವು ಹಳ್ಳಿಯ ಯಾರಿಗೂ ಸರಿಹೊಂದಿಕೊಳ್ಳಲಿಲ್ಲ. ಈ ಸತ್ಯವು ಘಟನೆಗೆ ಮತ್ತಷ್ಟು ಗಾಂಭೀರ್ಯತೆಯನ್ನು ತಂದುಕೊಟ್ಟಿತು. ಈ ಸಂದರ್ಭದಲ್ಲಿ ತನಿಖಾ ಅಧಿಕಾರಿಯಾಗಿ ನಗರದಿಂದ ಸ್ಥಳಾಂತರಗೊಂಡಿದ್ದ ಇನ್ಸ್ಪೆಕ್ಟರ್ ದಿವ್ಯಾ ಈ ಪ್ರಕರಣವನ್ನು ಕೈಗೆತ್ತಿಕೊಂಡರು. ಅವರು ಹಳ್ಳಿಯ ಮೂಲೆ ಮೂಲೆಯನ್ನು ತಲುಪಿದರು. ಸುತ್ತಮುತ್ತಲಿನ ಅರಣ್ಯವನ್ನು ವಿಸ್ತಾರವಾಗಿ ಪರಿಶೀಲಿಸಿದರು. ಕೃಷ್ಣಮೂರ್ತಿ ಅವರ ಹಿಂದಿನ ಜೀವನದ ಚರಿತ್ರೆಯನ್ನು ಅಧ್ಯಯನ ಮಾಡಲು ಮುಂದಾದರು. ಈ ನಡುವೆ ಅವರಿಗೆ ಕಳುವಾಗಿರುವ ಒಡವೆ ಮತ್ತು ಪರ್ಸ್ ಸಿಕ್ಕಿತು. ಅನ್ವೇಷಣೆಯಲ್ಲಿ ಕೊಲೆ ನಡೆದ ದಿನ ಸಂಜೆ ಕೃಷ್ಣಮೂರ್ತಿ ಹಳ್ಳಿಯ ಉತ್ಸವದ ಮೇಳದಲ್ಲಿ ಕಾಣಿಸಿಕೊಂಡಿದ್ದರು ಎಂಬುದು ಗೊತ್ತಾಯಿತು. ಅಲ್ಲದೆ ಮೇಳದ ಸಮಯದಲ್ಲಿ ಅವರು ಯಾರೋ ಅಪರಿಚಿತರೊಂದಿಗೆ ವಾಗ್ವಾದದಲ್ಲಿ ತೊಡಗಿದ್ದರು ಎಂಬ ಸುದ್ದಿ ಹಳ್ಳಿ ಜನರಿಂದ ದೊರಕಿತು. ಇನ್ನಷ್ಟು ವಿಚಾರಣೆಯ ನಂತರ ಒಡವೆ ಮತ್ತು ಪರ್ಸ್ನಲ್ಲಿ ಸಿಕ್ಕ ಬೆರಳು ಚಿಹ್ನೆಗಳು ಹಳ್ಳಿಯ ಪಕ್ಕದ ಗ್ರಾಮದಿಂದ ಬಂದಿದ್ದ ಕೂಲಿ ಕಾರ್ಮಿಕನಿಗೆ ಸೇರಿರುವುದು ಪತ್ತೆಯಾಯಿತು.
ಆತನು ನಾನು ತಪ್ಪು ಮಾಡಿಲ್ಲ ಎಂದು ಹೇಳುತ್ತಿದ್ದರೂ ದಿವ್ಯಾ ಅವರಿಗೆ ಈ ಬಗ್ಗೆ ಅನುಮಾನವಿತ್ತು. ಕೊನೆಯ ಹಂತದ ತನಿಖೆ ನಡೆಸಿದ ದಿವ್ಯಾ ಕೊನೆಗೂ ಅಚ್ಚರಿಯ ಸತ್ಯವನ್ನು ಪತ್ತೆ ಹಚ್ಚಿದರು. ಈ ಕೊಲೆಯನ್ನು ಕಳ್ಳರು ದುಡ್ಡಿಗಾಗಿ ಮಾಡಿರುವಂತೆ ಮಾಡಿಸಿದ್ದರೂ ಈ ಕೊಲೆ ಕೇವಲ ಕಳ್ಳತನಕ್ಕಾಗಿ ನಡೆದಿರಲಿಲ್ಲ. ಅದು ಯಾವುದೋ ಹಳೆಯ ದ್ವೇಷದಿಂದ ನಡೆದಿತ್ತು. ಕೃಷ್ಣಮೂರ್ತಿಯು ಕೆಲವು ವರ್ಷಗಳ ಹಿಂದೆ ಅದೇ ಹಳ್ಳಿಯ ವ್ಯಕ್ತಿಯನ್ನು ಅವಮಾನಿಸಿ ಗುಂಪಿನಿಂದ ಹೊರಗುಳಿಸಿದ್ದ. ಈ ಹಳೆಯ ದ್ವೇಷ ತೀರಿಸಿಕೊಳ್ಳಲು ಆ ವ್ಯಕ್ತಿ ಈ ಕೃತ್ಯ ಮಾಡಲು ಕೂಲಿ ಕಾರ್ಮಿಕರನ್ನು ಬಳಸಿಕೊಂಡಿದ್ದರು. ದಿವ್ಯಾ ಅವರ ಚಾತುರ್ಯದಿಂದ ಮತ್ತು ತಾಳ್ಮೆಯಿಂದ ಈ ರಹಸ್ಯ ಭೇದಿಸಲ್ಪಟ್ಟಿತು. ಕೊನೆಗೆ ನ್ಯಾಯ ದೊರಕಿತು. ಹಳ್ಳಿ ಮತ್ತೆ ತನ್ನ ಹಳೆಯ ಶಾಂತಿಯನ್ನು ಪಡೆಯಿತು. ಈ ಪ್ರಕರಣ ಹಳ್ಳಿಯ ಜನರಿಗೆ ಸರಿಯಾದ ಪಾಠವನ್ನೇ ಕಲಿಸಿತು. ನೀರಿನಡಿಯಲ್ಲಿ ಮೊಸಳೆ ಇರಬಹುದು ಎಂಬುದರಂತೆ ಶಾಂತಿಯ ಹಳ್ಳಿಯಲ್ಲಿಯೂ ರಹಸ್ಯಗಳ ಜಾಲ ಇರಬಹುದು. ನಮ್ಮ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಅಥವಾ ಕಮೆಂಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಲಿ. ವಂದನೆಗಳೊಂದಿಗೆ ಮತ್ತೆ ಸಿಗುವ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ.